ಎಷ್ಟಕ್ಕೊಂದು ಹೀರಿಕಾಯಿ ಅದಾವು. ಇವತ್ತು ಹೀರಿಕಾಯಿ ಪಲ್ಯ ಮಾಡಿದ್ರಾಯ್ತು. ಚಲೋ ಹೊತ್ತಿಗೆ ಎಣ್ಣೆಗೆ ತಳಿಸಿ ಮಾಡಿದ್ರಾಯ್ತು. ಮಧ್ಯಾಹ್ನ ಊಟಕ್ಕೆ ಬರ್ತಾರೆ ಇವರು. ಶ್ವೇತಾ ಹೋಗ್ಯಾಳ ಹೊರಗೆ. ಬೆಂಡೆಕಾಯಿ ನಾಳೆ ಮಾಡಿದ್ರಾಯ್ತು. ಇಲ್ಲಾಂದ್ರೆ ಬೆಂಡೆಕಾಯಿ ಎಣ್ಣೆಯಾಗ ಒಂದೀಟು ಹುರಿದಾಗ ಮಾಡಿ ಉಪ್ಪು ಖಾರ ಹಚ್ಚಿಬಿಡ್ತೀನಿ, ಚ ರೊಟ್ಟಿ ಜೊತೆ ತಿಂತಾರೆ. ಏನದು ಶಬ್ದ? ಇಲ್ಲಿ ಕಾಯಿಪಲ್ಯ ನೋಡ್ಕೊತ ಕೂತೀನಿ ನಾನು. ಬೆಕ್ಕೇನ? ಶ ಶ ಶ ರೇ ರೇ ಅದಿರನಲ್ಲಿ ಒಂದಿಟ್ಟು ನೋಡ್ರಿ, ಅಡಿಗೆ ಮನ್ಯಾಗ ಏನು ಶಬ್ದ ಆಯ್ತು ನೋಡು. ಇಲ್ಲೇ ಕೂತೀನಿ, ಯಾವಾಗ ಬಂದಿತ್ತೆ ಬೆಕ್ಕ?
ಏ ಇಲ್ಲ, ನಾನೇ ದಿನ ಅಡ್ಗೆ ಮನ್ಯಾಗ ಬೇಕೇನಲ್ಲ. ನಾನೇ ನೀರು ಕುಡಿಯಕ್ಕೆ ಗ್ಲಾಸ್ ತೊಳಕ್ ಹೋದೆ, ಬಿದ್ದು ಒಳಗೆ.
ಅಯ್ಯ, ನೀವದಿರನ? ನಾನು ತಲೆ ತಗ್ಗಿಸ್ಕೊಂಡು ಕಾಯಿಪಲ್ಯ ಇದು ಮಾಡಾಕತ್ತೀನಿ. ನನಗೆ ನೀವು ಹೋಗಿದ್ದ ಗೊತ್ತಾಗಿಲ್ಲ ಒಳಗೆ. ನಾ ಬೆಕ್ಕ ಬಂದೈತತ್ ಮಾಡಿದ್ದೆ.
ಇಲ್ಲಿಲ್ಲ, ನಾನೇ ಆ, ನಾನೇ ದಿನ. ಹೊರಗೆ ಬಿಸಿಲು ಭಾಳ ಇತ್ತು ಮರ ಇವತ್ತು. ಯಾಕನ ಅದಕ್ಕೆ ನೀರು ಭಾಳ ನೀರಸಾಗಿತ್ತು, ಅದಕ್ಕೆ ಕುಡಿಯಕ್ಕೆ ಬಂದಿದ್ದೆ.
ಯಾಕ ಇವತ್ತು ಜಲ್ದಿ ಬಂದಿರಲ್ಲ ಹೊಲದಿಂದ? ಹೊಲಕ್ಕೆ ಹೋಗಿಲ್ಲನ?
ಇಲ್ಲ ಇಲ್ಲ, ಹೋಗಿದ್ಯಾ, ಏನು ಕೆಲಸ ಇಲ್ಲ ಅಂತ ಪರಿ. ಮತ್ತು ಬಿಸಿಲು ಭಾಳ ಐತು ಮರಯ್ಯ, ನನಗೆ ಬಿಸಿಲಾಗ ಆಗ್ಲಿಲ್ಲ, ಅದಕ್ಕೆ ಬಂದೆ ಮನೆಗೆ.
ಹೌದೇನ್ರಿ, ಬೇಷ್ ಆಯ್ತು. ಈಗ ಈ ಸದ್ದು ಬಿಸಿ ರೊಟ್ಟಿ ಮಾಡ್ತೀನಿ, ಊಟ ಮಾಡತ್ರ.
ಹ್ಞೂ ಹ್ಞೂ ಶ್ವೇತಾ ಎಲ್ಲದ?
ಅವ್ವ ಅವ್ವ, ಶ್ವೇತಾ ಅನ್ನೋದ್ರಾಗೆ ಬಂದ ಬಿಟ್ಲು ನೋಡ್ರಿ ನಿಮ್ಮ ಮಗಳು. ಯಾಕ ಇಷ್ಟು ಓಡೋಡಿ ಬರಕತ್ತಿ ಏನು? ಅವ್ವ ಅವ್ವ ಅಪ್ಪ, ನಾ ಎಕ್ಸಾಮ್ದಾಗ ಪಾಸ್ ಆದ್ನವ, ನನಗೆ ಭಾಳ ಖುಷಿ ಆಗತೈತಿ. ಯವ್ವ ನನ್ನ ಮಗಳ, ಏನು ಖುಷಿ ವಿಚಾರ ಹೇಳಿದೆ ಯವ್ವ ತಾಯಿ. ನಿನಗೆ ದೇವ್ರು ಚಲೋ ಮಾಡ್ಲಿವ, ಚಲೋ ಮಾಡಲಿ. ನನಗೆ ಭಾಳ ಖುಷಿ ಆಗತೈತಿ ಮಗಳ. ನಿನಗೆ ನಾ ಎಷ್ಟು ಬೈತಿದ್ದೆ ಮದ್ವೆ ಮಾಡ್ಕೊ ಮದ್ವೆ ಮಾಡ್ಕೊ ತಂದು, ಈಗ ಇಟ್ಟು ಹೇಳಿದೆಲ್ಲ ನನಗರೇ ಹಾಲು ಕುಡ್ದಟ್ಟು ಸಂತೋಷ ಆಗತೈತಿವ. ದೇವ್ರು ಒಳ್ಳೇದು ಮಾಡ್ಲಿವ ತಾಯಿ, ನಿಂಗೆ ಒಳ್ಳೇದು ಮಾಡಲಿ.
ಶ್ವೇತಾ, ಶಬಾಷ್ ಶಬಾಷ್ ಶಬಾಷ್. ನೀನು ನಾ ಏನಾರ ಒಂದು ಮಾಡೇ ಮಾಡ್ತೀನಿ ಅಂತಂದು ನಿಮ್ಮ ಅವಾಗ ನಿಮ್ಮ ಅವನ ವಿರೋಧ ಹಾಕೊಂಡು ನಿಂತಿದ್ದೇವ, ನಾ ಮದುವೆ ಒಲ್ಲೆ ತಂದು. ಬೇಷ್ ಬೇಷ್, ಚಲೋ ಮಾಡಿದ ಕೆಲಸ. ಯಾರು ಹಂಗೆ ಹಿಂಗೆ ಅಂತಿದ್ರು, ಏ ಮದ್ವೆ ಮಾಡ್ರಿ, ಮದ್ವೆ ಮದ್ ಮಕ್ಕ ಆಕಿ ಒಲ್ಲೆ ಒಲ್ಲೆ ಆಕಿ ಮಾತು ಕೇಳ್ಕೊತ ಕೂತೀರೇನ? ಮಗಳ ಮಾತು ಮದ್ವೆ ಮಾಡಿ ಕಳ್ಸು ಬಿಟ್ಟು ನೀವೆಂತ ಹುಚ್ಚರದಿರ, ಹಂಗೆ ಹಿಂಗೆ ತನಗೆ ಹೋಗಲ್ದಲ್ಲಿ ಬಂದಲ್ಲಿ ನಿಮ್ಮ ಅವಾಗ ನನಗೆ ಅಂತಿದ್ರು. ಅವ್ರು ಮಾರಿ ಮೇಲೆ ಹೊಡೆದಂಗೆ ಮಾಡ್ದಿವ ಶ್ವೇತಾ.
ಹ್ಞೂ ಅಪ್ಪ, ನನಗೂ ಭಾಳ ಖುಷಿ ಆಗತೈತಿ. ನಾ ಎಷ್ಟು ದಿನ ಕಷ್ಟಪಟ್ಟು ಓದಿದ್ದಕ್ಕೆ, ಎಲ್ಲ ಚಂದಾಗಿ ಮಾರ್ಕ್ಸ್ ತೆಗ್ದಿದ್ದಕ್ಕೆ ದೇವರು ಕೈ ಹಿಡ್ದಪ್ಪ ನನಗೆ, ಕೊನೆಗೂ ಕೈ ಹಿಡಿದ್ನಪ್ಪ ನನಗೆ. ನನಗರೆ ಭಾಳ ಖುಷಿ ಆಗತೈತಿ. ನಂಗೆ ಆಶೀರ್ವಾದ ಮಾಡಪ್ಪ.
ನಿಂಗೆ ಚಲೋ ಮಾಡ್ಲಿವ ದೇವ್ರ. ಇನ್ನ ಜೀವನದಾಗ ಇನ್ನಾ ಬೆಳಿತಾಯಿ ನೀನು. ನನಗೆ ದೇವ್ರ ಆಶೀರ್ವಾದ, ನನ್ನ ನನ್ನ ಆಶೀರ್ವಾದ, ನಿಮ್ಮ ಆಯಿ ನಿಮ್ಮ ತಾಯಿ ಆಶೀರ್ವಾದ ಇರ್ತೈತವ.
ಅವ ಆಶೀರ್ವಾದ ಮಾಡವ. ಜೀವನದಾಗ ಮುಂದೆ ಬಾರವ ತಾಯಿ. ಮತ್ತೆ ಮದುವೆ ಮಾಡ್ಕೊಂಡು ಮಕ್ಕಳು ಮೊಮ್ಮಕ್ಕಳು ಅಂತಂದು ನಮಗೂ ಇದು ಮಾಡ್ತಾಯಿ. ನೀ ಏನೇನು ಆಸೆ ಪಟ್ಟು ಎಲ್ಲ ನೆರವೇರ್ಲಿವ, ದೇವರೆಲ್ಲ ನಿನಗೆ ಕೊಡಲಿ.
ನಿಮ್ಮ ಅಣ್ಣ ಹೇಳಿದೇನವ ಪಾಸ್ ಆಗಿದ್ದ ವಿಚಾರ ಹೇಳಿದೆ ನಿಮ್ಮ ಅಣ್ಣಾಗ?
ಇನ್ನ ಇಲ್ಲಪ್ಪ, ಈಗ ಹೇಳ್ತೀನಿ ನಾನು. ಹಂಗೆ ರಿಸಲ್ಟ್ ಕೇಳಂಟ್ಲೆ ಪಾಸಾಗಿ ನನ್ನ ಖುಷಿದಾಗ ಹಂಗೆ ಓಡೋಡಿ ಮನೆಗೆ ಬಂದ್ಬಿಟ್ಟೆನ. ಇನ್ನು ಅನ್ನ ಹೇಳಿಲ್ಲ. ಹೇಳುವ ನಿಮ್ಮ ಅಣ್ಣಗೂ ಹೇಳು, ಭಾಳ ಖುಷಿ ಪಡ್ತಾನೆ ನಿಮ್ಮ ಅಣ್ಣನು. ಹ್ಞೂ ಬೇ, ಹೇಳ್ತೀನಿ ಹೇಳ್ತೀನಿ. ಅಂದಂಗೆ ಸಂಗೀತನೂ ಪಾಸಿಗ್ಯಾನ? ಹ್ಞೂ ಆಕಿನೂ ಪಾಸಿಗ್ಯಾಳ, ಇಬ್ರು ಪಾಸಾಗ್ಯಾವ. ಇನ್ನೇನು ಇಂಟರ್ವ್ಯೂ ಕರೀತಾರ, ನಾ ಹೋಗ್ಬೇಕು. ಅದ್ರೊಳಗೆ ಒಂದು ಇದಾಯ್ತಂದ್ರೆ ಎಕ್ಸಾಮ್ ಪಾಸಾಗ್ಯಾನ, ಇಂಟರ್ವ್ಯೂ ಹೆಂಗಾರ ಪಾಸ್ ಆಗತೈತಿ. ನನಗೆ ಒಟ್ಟು ಭಾಳ ಖುಷಿ ಆಗತೈತಿ. ಆಯ್ತು ಆಯ್ತು, ಚಲೋ ಮಾಡಿ ದೇವ್ರ. ಅಂಕಿತ, ಆ ಕಡೆ ನೋಡ್ಕೊತ ನಿಂತಿ, ಹೋಗುನ್ ಬಾ ಮನೆಗೆ. ಏ ಏನಿಲ್ಲವಾ, ಏನು ನೋಡ್ಕೊತ ನಿಂತಿಲ್ಲ, ನಡಿ ಹೋಗುನ್ ಮನೆಗೆ ಬಾ. ಮತ್ತ ನಾ ಬರಲೇ ಇಲ್ಲಲ್ಲ. ಅಂಕಿತ, ಬರ್ತೀನಂತ ಮತ್ತೆ ಅಲ್ಲೇ ನೋಡ್ಕೊಂಡ್ ನಿಂತಿ ಬಾ. ಹಾ, ಹಾಂ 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 ಬನ್ನಿವ. ಏನಿಲ್ಲ, ಹಂಗ ಅಲ್ಲಿ ಏನೋ ಹೋದಂಗೈತಾ ಅದಕ್ಕೆ ನೋಡಿದ್ನ. ಅಂಕಿತಾ, ನನ್ನ ಮುಂದೆ ಕರೆ ಹೇಳ್ತಿ, ನೀ ಏನು ಮಾಡಕತ್ತಿ ಅನ್ನೋದು ನಿನಗೆ ಗೊತ್ತೈತಿ? ಏ ನಾ ಏನು ಮಾಡಲಿ, ನಾ ಏನು ಮಾಡಿಲ್ಲವ. ಮತ್ತೆ ಕಾಲೇಜ್ಗೆ ಹೋಗ್ತೀವಿ, ಬರ್ತೀವಿ, ಓದ್ತೀವಿ, ಬರ್ತೀವಿ, ಚಂದ ಅದೀವಲ್ಲ. ಅದಷ್ಟಾದ್ರೆ ನಾನು ಕೇಳ್ತಿದ್ದಿದ್ದಿಲ್ಲ ಅಂಕಿತಾ. ನಿಮ್ಮ ಮಮ್ಮಿ ಎಷ್ಟು ಇದು ಇಟ್ಕೊಂಡಾರ ಗೊತ್ತು ನಿನ್ನ ಮೈ ನಿನ್ನ ಮ್ಯಾಲ? ನಿನಗೆ ಅದುವರೆ ಗೊತ್ತೈತಿ? ನೀ ಕ್ಲಾಸಿಗೆ ಫಸ್ಟ್ ಇದ್ದಿ, ಅದುವರೆ ಗೊತ್ತೈತಿ ನಿನಗೆ. ಈಗ ಸರಿಯಾಗಿ ನೀವು ಓದಲಾಗಿ ಬರೆಯಲಾಗಿ ಏನೂ ಮಾಡಲಾಗಿ. ಯಾಕಂದ್ರೆ ನಿನಕಿನ ನಿನ್ನಷ್ಟು ಶಾನೆ ಇದ್ದಿದ್ದಿಲ್ಲ. ನಾ ಸೆಕೆಂಡ್ ಕ್ಲಾಸ್ ನಾನು ಯಾವಾಗಲೂ. ಆದ್ರೆ ನೀನು ನನಕಿನ ಶಾನೆಯಾಗಿ ನೀ ಈ ರೀತಿ ಮಾಡಕತ್ತಿ, ನಿನಗೆ ಸರಿ ಅನಿಸ್ತೈತಿ? ನಿಮ್ಮಪ್ಪ ಎಷ್ಟು ನಿನ್ನ ಮ್ಯಾಲೆ ಕನಸಿಟ್ಟಿದ್ರು ಗೊತ್ತು? ನೀನು ದೊಡ್ಡ ಆಫೀಸರ್ ಮಾಡಬೇಕು ಏನೇನೋ ಆಸೆ ಇಟ್ಕೊಂಡಿದ್ರು ಅವರು. ಪಾಪ ಅವ್ರು ತೀರ್ಕೊಂಡು ಹೋದ್ಮೇಲೆ ನಿಮ್ಮ ತಾಯಿಗೆ ನೀನೇ ಆಸರು, ನಿಮ್ಮ ತಾಯಿಗೆ ನೀ ಧೈರ್ಯ ಹೇಳಬೇಕು. ಈಗ ನೀನು ನಿನ್ನ ಮೇಲೆ ಅವ್ರ ಜೀವ ಇಟ್ಕೊಂಡು ಜೀವನ ನಡ್ಸ್ಕೊಂತ ಹೊಂಟಾರ ಅವ್ರು. ನನ್ನ ಮಗಳದ ನನ್ನ ಮಗಳದ ಅನ್ನೋ ಒಂದು ಉದ್ದೇಶಕ್ಕೆ ಅವ್ರ ಜೀವನ ನಡ್ಸ್ಕೊಂಡು ಹೊಂಟಾರ. ನೀ ಈ ರೀತಿ ಮಾಡೋ ಸರಿಯಲ್ಲ. ನಾನು ನಿನಗೇನು ಜಾಸ್ತಿ ಹೇಳೋದಿಲ್ಲ. ಅಲ್ಲ, ನಾ ಏನಂತಂದು ಮಾಡಿನಂತ ಇಷ್ಟೆಲ್ಲ ನೀನು ಮಾತಾಡಕತ್ತಿ ಶೀತಲ? ಹಾಂ, ನಾ ಏನಂತಂದು ಮಾಡೀನಿ? ಇಬ್ರು ಮೊದ್ಲಿನಿಂದ ಹೆಂಗದೀವಿ ಹಂಗೆ ಅದೀವಿ ಈಗ. ನಾನು ನಮ್ಮಿಬ್ಬರು ವಿಚಾರ ಹೇಳಕತ್ತಿಲ್ಲ ಅಂಕಿತಾ. ನೋಡು, ತಿಳ್ಕೊ, ನಾ ಎಲ್ಲ ಬಿಡಿಸಿ ಹೇಳೋದಿಲ್ಲ. ನೀ ಏನು ಮಾಡಕತ್ತಿ, ಯಾವ ದಾರಿ ಒಳಗೆ ಹೊಂಟಿ ಅನ್ನೋದು ನಿನಗೆ ಗೊತ್ತಿರಲಿ. ಹಾಂ, ಗೊತ್ತೈತಿ ನಿನಗೆ, ನಾ ಎಲ್ಲ ಬಿಡಿಸಿ ಹೇಳೋದಿಲ್ಲ. ನಿನ್ನಿಷ್ಟ, ನಿನ್ನ ಜೀವನ ನೀ ಹಾಳು ಮಾಡ್ಕೋತಿ. ಟೆಂತ್ವರೆಗೂ ಎಷ್ಟು ಚಂದ ಓದ್ತಿದ್ದೆಲ್ಲ, ಬರೀತಿದ್ದೆಲ್ಲ, ಮತ್ತೆ ಟೆಂತ್ ಒಳಗೂ ನೀನ ಫಸ್ಟ್ ಬಂದಿ. ಮತ್ತೆ ಈಗ ಫಸ್ಟ್ ಇಯರ್ ಬರೋ ಪುರ್ಸತ್ಲಿ ಯಾಕೆ ಹಿಂಗೆ ಮಾಡಕತ್ತಿ? ನಿಮ್ಮ ಪಪ್ಪ ಇದ್ದಾಗ ಏನಾರು ಹಿಂಗಾಗಿತ್ತಂದ್ರೆ ಅವರು ಎಷ್ಟು ಬೇಜಾರು ಮಾಡ್ಕೋತಿದ್ರು ಗೊತ್ತು? ಈಗ ನಿಮ್ಮ ಪಪ್ಪ ಇಲ್ಲ, ಆದ್ರೆ ನಿಮ್ಮ ಮಮ್ಮಿಗೆ ಏನಾರ ವಿಚಾರ ಗೊತ್ತಾಯ್ತು ಅಂದ್ರೆ ಅವ್ರು ಎಷ್ಟು ಬೇಜಾರು ಮಾಡ್ಕೋತಾರೆ ಗೊತ್ತು? ನಾನೇನು ಬದಲಾವಣೆ ಆಗಿನಿ? ಮೊದಲು ಹೆಂಗಿದ್ದೆ ಓದೋದು ಬರೀದು, ಈಗ ಚಂದನೇ ಓದೋದು ಬರೀದು ಎಲ್ಲ ಮಾಡಾಕ್ತೀನಿ. ಮತ್ತು ಈಗ ನೀ ಹೇಳೋದು ಸರಿ ಅನ್ಸಲಾಗೈತೆ ಸೀತಲ್ಲ ನನಗೆ. ನೀ ಏನು ಹೇಳತ್ತಿ, ಯಾವ ಒಳಗೆ ಹೇಳತ್ತಿ ನನಗೆ ಗೊತ್ತಾಗಲ್ತು. ಸಿಟ್ಟಿಗೇರ್ಬೇಡ ಅಂಕಿತಾ, ನನಗೂ ಸಿಟ್ಟು ಬರ್ತೈತಿ. ನಿನ್ನ ಫ್ರೆಂಡ್ ಅನ್ನೋ ಸಲಿಗೆಯಿಂದ ಹೇಳಕತ್ತೀನಿ, ನೀನು ಹೋಗುತ್ತಿರೋ ದಾರಿ ಸರಿಯಲ್ಲ. ಇಷ್ಟು ಶಾನೆ ಹುಡುಗಿ ಈ ರೀತಿ ಹಾಳಾಗೋದು ನೋಡೋಕ್ಕಾಗಲಾಗೈತಿ. ನೀ ಇಷ್ಟು ಶಾನೆ ಇದೆ, ಅದನ್ನ ಒಂದು ಚಲೋ ಇವೇದಾಗ ಯೂಸ್ ಮಾಡ್ಕೊಂಡು ಲೈಫ್ನಾಗ ಮುಂದೆ ಬಾ. ನಿನ್ನ ಹಿಂದೆ ಬೇಕಾದಷ್ಟು ಮಂದಿ ಬರ್ತಾರೆ ನೋಡು. ನಿನಗೆ ನಾ ಏನು ಜಾಸ್ತಿ ಹೇಳೋದಿಲ್ಲ. ಏನು ಹೇಳಕತ್ತ ಏನಾರು ಗೊತ್ತಾಯ್ತಾನ? ಮಮ್ಮಿ, ಏ ಮಮ್ಮಿ,
ಏನ ಇಟ್ಟು ಖುಷಿಯಿಂದವಿ ಏನು?
ಮಮ್ಮಿ, ಮಲ್ಲಮಂಟಿಯರ ಮಗಳದಾಲ ಶ್ವೇತಾಕ್ಕ, ಆಕಿ ಎಕ್ಸಾಮ್ದಾಗ ಪಾಸ್ ಆಗ್ಯಾ ಅಂತ ನೋಡಿ ಮಮ್ಮಿ. ಬ್ಯಾಂಕಿಗೆ ತಂದು I B P S R R B Grameena ಬ್ಯಾಂಕಿಂದ ಬಿಟ್ಟಿದ್ರ, ಕರ್ನಾಟಕ ಬ್ಯಾಂಕಿಂದ, ಅದ್ರಾಗ ಪಾಸ್ ಆಗ್ಯಾ ಅಂತ ನೋಡಿ ಮಮ್ಮಿ.
ಏವಾ ಹೌದನ? ಎಷ್ಟು ಚಲೋ ವಿಚಾರ ಹೇಳಿದೆ. ಮಲ್ಲಮ್ಮ ಬಾ ಚಿಂತೆ ಮಾಡ್ತಿದ್ಲು ಮಗಳದು. ಅಂದ್ರು ಒಂದ್ ಹೆಂಗ ಆಗ್ಲಿ ಮದಿ ಒಲ್ ಒಲ್ ಅಂತಿತ್ತು, ಹೆಂಗ ಒಂದ್ ಮೆಟ್ಟಿಗೆ ಹತ್ತಿದ್ಲಲ್ಲ, ಚಲೋ ಆಯ್ತು ಬರುವ. ನೀನು ಆಕಿಗೆ ಏನ್ರ ಒಂದಿಟ್ಟು ಗೊತ್ತಾಗ್ಲಿಕ್ಕೆ ಕೇಳ ಶ್ವೇತಾಗ ಒಂದಿಟ್ಟು ಯಾವ್ದು ಇದು ಎಕ್ಸಾಮ್ದು ನೀನು ಕೇಳು, ನೀನು ನಿನ್ ಕಾಲ್ ಮೇಲೆ ನಿಂದಿರುವ, ನನಗೆ ಅದೇ ಒಂದು ಖುಷಿ ನೋಡುವ.
ಹ್ಞೂ ಮಮ್ಮಿ, ನಾನು ಈಗ ಫಸ್ಟ್ ಇಯರ್ ಇದ್ದೀನಲ್ಲ, ಇನ್ನು ಸೆಕೆಂಡ್ ಇಯರ್ ಮುಗಿತಿಲ್ಲ, ನಾನು ಅಪ್ಲಿಕೇಶನ್ ಹಾಕಕ್ಕೆ ಚಾಲು ಮಾಡ್ತೀನಿ. ಶ್ವೇತಾಕಾಗ ಏನೇನು ಎತ್ತ ಒಂದಿಟ್ಟು ಕೇಳ್ಕೊತೀನಿ. ಕೇಳ್ಕೊಂಡು ನಾನು ಸೆಕೆಂಡ್ ಇಯರಿಂದ ಅಪ್ಲಿಕೇಶನ್ ಹಾಕಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಯಾವ್ಯಾವ ಬರ್ತಾವ ಒಟ್ಟು ಎಲ್ಲ ಎಕ್ಸಾಮ್ ಬರೋದು, ನಾನು ಆಕಿನ ಗತೆ ಎಕ್ಸಾಮ್ದಾಗ ಪಾಸ್ ಆಗ್ತೀನಿ ಮಮ್ಮಿ.
ಪಾಸ್ ಆಗುವ ನೀನು ನನ್ನ ಮಗಳ, ಪಾಸ್. ಏನಾರ ಗೊತ್ತಾಗಲಿಲ್ಲ ಮಾಡಿಲ್ಲ ಅಂದ್ರೆ ಶ್ವೇತಾಗ ಕೇಳು, ಆಕಿ ಏನೇನ ಎಕ್ಸಾಮ್ ಬರ್ದ ಆಕಿ ಎಲ್ಲ ಗೊತ್ತಿರ್ತೈತಿ, ಕೇಳು ನೀನು. ಆ ಆದ್ರೂ ಅಂಕಿತನಟ್ ನೀ ಏನು ಶಾನೆ ಇಲ್ಲಳ, ಆದ್ರೂ ಇನ್ನೊಂದು ಸ್ವಲ್ಪ ಓದಿನಿ, ಆಕಿ ಫಸ್ಟ್ ಬರ್ತಾ ನೀ ಸೆಕೆಂಡ್ ಬರ್ತೀಯಲ್ಲ.
ಏ ಬಿಡ್ಬೆ, ಫಸ್ಟ್ ಸೆಕೆಂಡ್ ಸೆಕೆಂಡ್ ಬಂದ್ರೆ ನಾ ಶಾನೆ ಇರಲ್ಲನ? ನಾ ಆಕಿನ ಆಕಿನ ಒಂದು ಸ್ವಲ್ಪ ಕಡಿಮೆ ತೊಗೊಂಡಿರ್ತೀನಿ ಅಷ್ಟೇ. ನೋಡಕತ್ತಲ್ಲ ಮುಂದೆ ಎಷ್ಟು ಶಾನೆ ಶಾನೆ ಅನ್ನಕತ್ತೈಕಿ. ನಾ ಶಾನೆ ಆಕಿ ಶಾನೆ ನೀನೇ ಹೇಳ್ತಿ, ಗೊತ್ತಾಗತ್ತೆ ನಿನಗೆ ಮುಂದೆ. ಈ ಹೊಟ್ಟೆ ಎಷ್ಟೈತೆ ಮಮ್ಮಿ, ನೀವು ಊಟಕ್ಕೆ ನೀನು ಬನಂಗೆ.
ಹ್ಞೂ ನಡಿ ನಡಿ ಬಂದೆ. ಇದ್ಯಾಕೆ ಹುಡುಗಿ ಹಿಂಗೆ ಮಾತಾಡ್ತೈತಿ? ಮೊನ್ನೆನೂ ಹಂಗೆ ಮಾತಾಡ್ತು, ಈಗ ಹಿಂಗೆ ಮಾತಾಡ್ತೈತಿ, ಏನನ ತಿಳಿಯವಲ್ತು. ಹ್ಯಾಂಗಾರೆ ಆಗೋಲ್ಯಾಕ ಈ ಮನ್ ಮೊನ್ನೆ ಇಟ್ಟಿತ್ತು ನನ್ನ ಮಗಳು ಎದಿ ಉದ್ದಕ್ಕೆ ಬೆಳೆದ್ ನಿಂತೈತಿ. ಹುಡುಗಿಯಾರು ತರಾಕಿಲ್ಲಾರ್ದೆ ಬುರು ಬುರು ಅಂತಂದು ಬೆಳೆದ ಬಿಡ್ತಾರ ನೋಡು. ನಿನ್ನೆ ಮೊನ್ನೆಗೆ ಆಡ್ತಿದ್ದ ಕೂಸು ಕಣ್ ಮುಂದೆ ಎಷ್ಟು ಜಲ್ದಿ ಬೆಳೆದ್ ನಿಂತ್ ನೋಡು ನಮ್ಮ ಶೀತಲ್. ಎತ್ತರೆ ಆಗೋಲಕ್ ಆಕಿನ ತನ್ನ ಕಾಲ್ ಮೇಲೆ ತನ್ನಿತ್ತು ತನ್ನ ಜೀವನ ಚಂದಾಗೆ ಆದ್ರ ಸಾಕುವ. ಮಲ್ಲಮ್ಮ ಪುಣ್ಯ ಮಾಡ್ಯಾಳ ನೋಡು, ಮಗಳ ನೌಕರಿಗೆ ಹತ್ತಿದ್ಲು.
ಹ್ಞೂ ಬಾ ಬಾ ಬೇ, ಅಲ್ಲೇ ನೀ ಮತ್ತೆ ಯೋಚನೆ ಮಾಡ್ಕೊತ ಹಂಗೆ ಹಿಂಗೆ ಕುಂದ್ರಬೇಡ. ಬಾ, ನನಗೆ ಹೊಟ್ಟೆ ಹಸ್ತೈತಿ, ನಾ ಕೈಕಾಲು ಮಾರಿ ತಗೊಂಬರ್ತೀನಿ. ನನಗೆ ಊಟಕ್ಕೆ ನೀಡು ಬಾ ಬೇ, ಯಾಕ ನನಗೆ ನೀಡ್ಕೊಂಡು ತಿನ್ನಕ್ಕೆ ಬ್ಯಾಸರ ಆಗತ್ತೈತಿ. ಅಲ್ಲಿಗೆ ನಡ್ಕೋತ ಬಂದೀನಿ, ಕಾಲು ಭಾಳ ನೋಸಕತ್ತಾವ. ಬಾ ಮಮ್ಮಿ.
ಏ ಇಲ್ಲವಾ, ಬಂದೆ ಬಂದೆ. ನಿನಗ ಊಟಕ್ಕೆ ಕೊಟ್ಟು ಅಲ್ಲಿ ಮಲ್ಲಮ್ಮರ ಮನೆಗೆ ಒಂದಿಟ್ಟು ಹೋಗಿ ಬರ್ತೀನಿ. ಮಗಳು ಪಾಸ್ ಆಗ್ಯಾಳಲ್ಲ, ಕೇಳಿ ಬರ್ತೀನಿ.
ಹಾಂ, ಆಮೇಲೆ ಕೇಳತ್ತಿ ಬಾ. ಶಿಲ್ಪ ಶಿಲ್ಪ ಅದೇ ಒಳಗೆ.
ಅಯ್ಯ ಮಲ್ಲಮ್ಮಕ್ಕ ಬಾರ, ಇಟ್ಟತ್ ನಾನು ನಿಮ್ದ ವಿಚಾರ ಮಾತಾಡತ್ತಿದ್ದೆ ನೋಡು, ನನ್ನ ಮಗಳು ಬಂದು ಹೇಳ್ತು.
ಹ್ಞೂ ನಾನೇ ಶಿಲ್ಪ, ನನ್ನ ಮಗಳು ಶ್ವೇತಾ ಪಾಸ್ ಆದ್ಲವ ಎಕ್ಸಾಮ್ದಾಗ, ಅದಕ್ಕೆ ಹೇಳಾಕ ಬಂದೆ ನೋಡಿ ನಿನಗೆ.
ಅಯ್ಯ ನೀ ಈಗ ಹೇಳತ್ತೇನ? ನಮ್ಮ ಶೀತಲ್ ಬಂದು ಈ ಆಗಳೇನೆ ಹೇಳಿದ್ಲವ, ಸುದ್ದಿ ಎಲ್ಲ ಕಡೆ ಹರಿದೆ ಹರಿದಾಡತೈತ್ ಬಿಡು. ನಿನ್ ಮಗಳ ಪಾಸ್ ಆಗ್ಯಾಳ ಪಾಸ್ ಆಗ್ಯಾಳ, ಏನ ಪಾಸ್ ಆಗ್ಯಾಳ ಅಂತಂದ್ ಹಂಗ ಬಂದಿಯಲ್ಲ, ಪೇಡೆ ಗಿಡೆ ತರ್ಬೇಕಿಲ್ಲ? ಮತ್ ಸ್ವೀಟ್ ಕೊಟ್ಟು ಮಗಳು ಖುಷಿ ಇದ್ದು ಹಂಚ್ಕೋಬೇಕು. ಪಾಸ್ ಆಗ್ಯಾಳ, ಮತ್ ಪೇಡೆ ಕೊಡ್ರಿ, ಪಾರ್ಟಿ ಕೊಡ್ರಿ ಮತ್ ನಮಗ.
ಏ ಇಲ್ಲವಾ, ಕೊಡೋನ್ ಕೊಡೋನ್, ಇಟ್ಟು ಖುಷಿ ವಿಚಾರ ಹಂಗೆ ಇದು ಮಾಡ್ತಿತ್ತಾನೆ. ಈಗ ನಮ್ಮ ಸಂಪತ್ತಿಗೆ ಹೇಳೈತಿ, ಬರೋ ಮುಂದೆ ತೊಗೊಂಬರ್ತೀನಿ ನಾನು. ಸಂಜೆ ಏನಾದ್ರೆ ಎಲ್ಲಾರ್ಗಿ ಎಲ್ಲಾರ ಮನೆಗೆ ಕೊಡ್ತೀವವ. ನನ್ನ ಮಗಳರೇ ಪಾಸ್ ಆಗಿದ್ ನಂಗಾರೆ ಭಾಳ ಖುಷಿ ಆಗತ್ತೈತಿವ.
ಹಾ ನೋಡ್ ಮತ್ತೆ ಈಗ ಎಷ್ಟು ಖುಷಿ ಪಡತಿ. ಮದಿ ಮಾಡೋದ್ ಹಬ್ಬತೀನಿ, ಮದಿ ಮಾಡಿ ಕಳಿಸ್ತೀನಿ ಕಳಿಸ್ತೀನಿ ಒಲ್ಲೆನಾತೈತ್ ಹುಡುಗಿ ಆಗ ಆಗಂದ್ರ ಎಟ್ ಸಿಟ್ಟಿಗೇರಿದ್ದಿ, ಎಟ್ ಟೆನ್ಷನ್ ಮಾಡ್ಕೊಂಡಿದ್ದಿ. ಈಗ ಈ ಖುಷಿ ಸಿಕ್ತಿತ್ತ ನಿನಗ ಅವಾಗ ಮದಿ ಮಾಡಿದ್ರೆ? ಈಗ ಮದಿ ಮಾಡಕ್ ನಾ ನೀ ನಾ ನೀ ಅತ್ತಾರಕ್ಕೇನ್ ಮದಿ ಮಾಡ್ಕೊಳಕ್ ಸುಮ್ಮಿರು ನೀ ಈಗ.
ಹ್ಞೂನವ, ಅವಾಗ ಏನ ಬೈತಿದ್ಯಾ, ಈಗ ನನ್ನ ಮಗಳು ಒಂದು ಮೆಟ್ಟಿಗೆ ಹತ್ತಿಲ್ಲಲ್ಲ, ನನಗರೆ ಖುಷಿ ತಡ್ಕೊಳಕ್ಕಾಗಲ್ಲ ಶಿಲ್ಪ. ಅದು ಬರ್ತೀನವ ಸಂಜಿಕ ಪೇಡೆ ತೊಗೊಂಬರ್ತೀನಿ, ಶ್ವೇತಾನೇ ಕಳಿಸ್ತೀನಿ. ಆ ಎಲ್ಲ ಮನೆಗೆ ಅವ್ರ ಅಣ್ಣ ತೊಗೊಂಬರ್ತಾನೆ, ಶ್ವೇತಾ ಶ್ವೇತಾಗೆ ಕಳಿಸ್ತೀನಿ, ಎಲ್ಲರ ಮನೆಗೆ ಕೊಟ್ಟು ಬರುವ ಅಂತಂದು. ಹಾಂ ಬರ್ತೀನವ. ಒಂದಿಟ್ಟು ಮಡ್ಯ ಮನ್ಯಾಗ ಅಡುಗೆ ಮಾಡ್ಬೇಕಾ, ಹಂಗೆ ಒಟ್ರ ಮನೆಗೆ ಹೇಳಿ ಹೇಳಿ ಬರಾಕತ್ತಿದ್ದೆ ನೋಡಿ, ಖುಷಿ ತಡ್ಕೊಳಕ್ಕಾಗಲ್ಲ ಅದಕ್ಕೆ.
ಆಯ್ತು ಕಳ್ಸ ಶ್ವೇತನ್ ಕಳ್ಸ ಸಂಜಿಕ್.
ಆಯಿತು, ಆಕಿನ ಕಳಿಸ್ತೀನಿ ತಗೋ, ಸಂಜೆಗೆ ಆಕಿನೇ ಬಂದು ಒಟ್ರ ಮನೆಗೆ ಪೇಡೆ ಕೊಟ್ಟು ಬರ್ತಾಳೆ. ಮತ್ತು ಏನೋ ಇಂಟರ್ವ್ಯೂ ಒಂದು ಐತತ್ವ, ಇಂಟರ್ವ್ಯೂ ಒಂದಿದೆ, ಇವು ಎರಡು ಎಕ್ಸಾಮ್ ಪಾಸ್ ಆಗ ಮುಗೀತು, ಇಂಟರ್ವ್ಯೂ ಏನು ಪಾಸ್ ಆಗ್ತೈತೆ ಅಂತ ಹೇಳ. ಪಾಸ್ ಆಗ ಆಗೊಂಟ್ಲಿ ಹಂಗೆ ಆಕಿನ ಗೆಳತಿ ಸಂಗೀತ ಆಕಿನೂ ಪಾಸ್ ಆಗೈತತ್ ನೋಡಿ ಹುಡುಗಿ.
ಅಯ್ಯ ಹೌದನೇ, ಚಲೋ ಆಯ್ತು ಬಿಡು. ಆಕಿನ ಗೆಳತಿನೂ ಪಾಸ್ ಆಗ್ಯಾಳ ಅಂದ್ರೆ ಇಬ್ರು ಚಂದ ಓದ್ತಿದ್ದವು ಹುಡುಗಿಯರು, ಇಬ್ರು ಗೆಳತಿಯರು ಪಾಸ್ ಆದ್ರ ಚಲೋ ಆಯ್ತು, ನಸೀಬ್ ತರಿತ್ ಬಿಡು ಅವ್ರವ್ವ ಅಪ್ಪಂದು ಬಿಡು, ನಡೀತು. ಮತ್ತೇನ ಹೋಗು ಮನಿನೂ ಪುಣ್ಯ ಮಾಡೈತ್ ಬಿಡು.
ಹ್ಞೂ ಪಾಸ್ ಆಗ್ಯಾರ ಹುಡುಗಿಯರಿಬ್ರು,
ಚಲೋ ಆಯ್ತಾ, ಬಾ ಒಂದು ಊಟ ಮಾಡಕತ್ತಿ ಬಾ.
ಇಲ್ವಾ ಮನ್ಯಾಗ ಅಲ್ಲಿ ಒಟ್ಟರು ಕಾಯಕತ್ತಾರ, ಬರ್ತೀನ.
ಆಯ್ತು ಹೋಗ.